ನಾನು ನೀನುಗಳಳಿದು ತಾನೇ ಲಿಂಗದಿ ನಿಂದು ನಾನಾ ಭ್ರಮೆಗಳ ನೆರೆ ಹಿಂಗಿ ನಿಂದವನು ತಾನೈಕ್ಯ ನೋಡ ಸರ್ವಜ್ಞ. ಎಷ್ಟು ಸೊಗಸಾಗಿದೆ. ಪರಮಾತ್ಮನಲ್ಲಿ ನಾನು ನೀನು ಬಿಟ್ಬಿಡಬೇಕು, ದೇವರನ್ನೇ ಕಂಪ್ಲೀಟಾಗಿ ನಂಬಿಕೊಂಡ್ಬಿಡ್ಬೇಕು. ನಾನು ನೀನುಗಳಳಿದು, ನಾನು ನೀನು ಅನ್ನೋದನ್ನು ಬಿಟ್ಟುಬಿಟ್ಟು ತಾನೇ ಲಿಂಗದ ನಿಂದು, ಲಿಂಗವೇ ತಾನಾಗ್ಬಿಡ್ಬೇಕು. ಯಾಕೆಂದರೆ ನಾನು ಬೇರೆ ಅಲ್ಲ, ನಾನು ಧರಿಸಿರ್ತಕ್ಕಂಥ ಲಿಂಗ ಬೇರೆ ಅಲ್ಲ, ಅಥವಾ ಶಿವ ಬೇರೆ ಅಲ್ಲ ಅನ್ನೋ ಭಾವವನ್ನು ಇಟ್ಕೊಂಡ್ಬಿಟ್ರೆ ನಾನಾ ಭ್ರಮೆಗಳ ನೆರೆ ಹಿಂಗಿ, ಈ ಭ್ರಮೆಗಳನ್ನು ದೇವರು ಅಲ್ಲಿದ್ದಾನೆ, ಇಲ್ಲಿದ್ದಾನೆ, ಆ ಊರಲ್ಲಿದ್ದಾನೆ, ಈ ಊರಲ್ಲಿದ್ದಾನೆ ಅನ್ನುವ ಈ ಭ್ರಮೆಯನ್ನು ಬಿಟ್ಟುಬಿಟ್ಟು, ಯಾಕೆಂದರೆ ಪರಮಾತ್ಮ ಒಬ್ಬನೇ, ನಾನು ಕಟ್ಟಿಕೊಂಡಿರ್ತಕ್ಕಂಥ ಲಿಂಗ ಇದರಲ್ಲಿ ದೇವರಿದ್ದಾನೆ ಅಂತ ಭಾವಿಸ್ಕೊಂಡ್ಬಿಟ್ರೆ ಆ ಲಿಂಗದಲ್ಲಿ ತಾನೈಕ್ಯ ನೋಡ ಸರ್ವಜ್ಞ. ಎಷ್ಟು ಸೊಗಸಾಗಿದೆ ನೋಡಿ ಇಲ್ಲಿ. ನಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ನಾವು ಜೀವಾತ್ಮ, ಅವನು ಪರಮಾತ್ಮ. ಜೀವಾತ್ಮ ಪರಮಾತ್ಮಗಳ ಸಮ್ಮಿಶ್ರಣ ಆಗಿಬಿಟ್ರೆ ನಾನೇ ಲಿಂಗವಾಗಿ ಬಿಡ್ತೇನೆ, ನಾನೇ ಲಿಂಗದಲ್ಲಿ ಐಕ್ಯವಾಗಿ ಬಿಡ್ತೇನೆ. ಎಂಥ ಅದ್ಭುತವಾಗಿರ್ತಕ್ಕಂಥ. ಬಹುಶಃ ಬಸವಣ್ಣನವರು ಹೀಗೆ ಕೂಡಲ ಸಂಗಮನಲ್ಲಿ ಐಕ್ಯರಾದರು ಅಂತ ಕಾಣಿಸುತ್ತೆ. ಯಾಕೆಂದರೆ ಬಸವಣ್ಣನಿಗೆ Basavanna ನಾನು ಬೇರೆ, ಕೂಡಲ ಸಂಗಮ ಬೇರೆ ಅಂತ ಭಾವಿಸ್ಕೊಂಡಿರಲಿಲ್ಲ. ಯಾಕೆಂದರೆ ನನ್ನಲ್ಲೇ ಕೂಡಲ ಸಂಗಮನಿದ್ದಾನೆ, ನನ್ನಲ್ಲೇ ಪರಮಾತ್ಮ ಇದ್ದಾನೆ, ನನ್ನಲ್ಲೇ ಶಿವನಿದ್ದಾನೆ, ನಾನೇ ಶಿವ ಅನ್ನೋ ಭಾವವನ್ನು ನಾವು ಇಟ್ಕೊಂಡ್ಬಿಟ್ರೆ ಈ ಉಭಯ ಅಳಿದು ಹೋದರೆ ಆಗ ಒಂದೇ ಆಗುತ್ತೆ. ಆಗ ನಾವು ಶಿವನಲ್ಲಿ ಪರಮಾತ್ಮನಲ್ಲಿ ಲೀನವಾಗಿಬಿಡ್ತೇವೆ, ಐಕ್ಯವಾಗಿ ಬಿಡ್ತೇವೆ. ಈಗ ಹಾಲು ಮತ್ತು ನೀರನ್ನು ಬೆರೆಸಿದ್ರೆ ಹೇಗೆ ಒಂದರಲ್ಲೊಂದು ಸೇರ್ಕೊಂಡ್ಬಿಡುತ್ತೋ ಹಾಗೆ ಹಾಲಲ್ಲಿ ಸಕ್ಕರೆಯನ್ನು ಹಾಕಿದ್ರೆ ಕರಗಿ ಹೋಗುತ್ತೆ, ಅದು ಕಣ್ಣಿಗೆ ಕಾಣಿಸೋದೇ ಇಲ್ಲ ಅದು. ಹಾಗೆ ಐಕ್ಯವಾಗಿ ಬಿಡುತ್ತೆ ಅಂತಕ್ಕಂಥ ಮಾತನ್ನು ಕುರಿತು ಹೇಳ್ತೀರಲ್ಲಿ. ಏಕೆಂದರೆ ಸಮುದ್ರದಲ್ಲಿ ನೀವು ಗಮನಿಸಿರಬೇಕು, ವಿಶಾಲವಾದ ಸಾಗರ ಸಮುದ್ರ, ಆ ಸಮುದ್ರದಲ್ಲಿ ನಾನಾ ನದಿಗಳ ನೀರು ಬಂದು ಸೇರುತ್ತೆ. ಯಾವ ನದಿ ಬಂದು ನೀರು ಸೇರ್ತು? ಗಂಗೆ, ಯಮುನೆ, ಸರಸ್ವತಿ, ಗೋದಾವರಿ, ಕಾವೇರಿ, ಹಲವಾರು ನದಿಗಳು ಬಂದು ಸೇರ್ಕೊತವೆ. ಯಾವ ನದಿಯ ನೀರು ಯಾರು ಕೂಡ ಅದನ್ನು ವಿಭಾಗ ಮಾಡಲಿಕ್ಕಾಗಲ್ಲ. ಹಾಗೆಯೇ ಪರಮಾತ್ಮನಲ್ಲಿ ನಾನು ನೀನು ಎನ್ನುವ ಭಾವವನ್ನು ನಾವು ಬಿಟ್ಟುಬಿಟ್ಟು ಪರಮಾತ್ಮನೇ ಸರ್ವಸ್ವ, ಲಿಂಗವೇ ಸರ್ವಸ್ವ, ಸಾಕ್ಷಾತ್ ಏನೋ ಕೂಡಲ ಸಂಗಮನೇ ಸರ್ವಸ್ವ ಅಂತ ನಾವು ತಿಳ್ಕೊಂಬಿಟ್ರೆ ನಾವು ದೇವರಲ್ಲಿ ಲೀನವಾಗಿ ಬಿಡ್ತೇವೆ, ಐಕ್ಯವಾಗಿ ಬಿಡ್ತೇವೆ. ಎಷ್ಟು ಸೊಗಸಾಗಿರ್ತಕ್ಕಂಥ ಮಾತು ನೋಡಿ. ಅದಕ್ಕೋಸ್ಕರನೇ ನಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ ಅನ್ನೋ ಭಾವವನ್ನು ನಾವು ಬೆಳೆಸ್ಕೋಬೇಕು ಅನ್ನೋ ಮಾತನ್ನು ಮಹಾಕವಿ ಸರ್ವಜ್ಞ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ಏಕೆಂದರೆ ಪರಮಾತ್ಮನ ನಾವು ನಂಬ್ಕೊಂಡ್ಬಿಟ್ರೆ, ದೇವರನ್ನು ನಂಬ್ಕೊಂಡ್ಬಿಟ್ರೆ ದೇವರೇ ನಮ್ಮಲ್ಲಿ ಸೇರ್ಕೊಂಡ್ಬಿಡ್ತಾನೆ, ಅಥವಾ ನಾವು ದೇವರಲ್ಲಿ ಸೇರ್ಕೊಂಡ್ಬಿಡ್ತೀವಿ. ಇದು ಐಕ್ಯ.
ನಮ್ಮಲ್ಲಿ ಹೇಳ್ತಾರಲ್ಲ, ಐಕ್ಯರಾದರು ಅಂದರೆ ಇದೆ ಲಿಂಗೈಕ್ಯ, ಲಿಂಗದಲ್ಲಿ ಐಕ್ಯರಾದರು ಅಂತಕ್ಕಂಥ ಮಾತಿಲ್ಲಿ ಎಷ್ಟು ಸೊಗಸಾಗಿ ಕೊಟ್ಟಿದ್ದಾರೆ ನೋಡಿ ಸರ್ವಜ್ಞ ಇಲ್ಲಿ. ಮುಂದುವರಿಸಿ ಮತ್ತೊಂದು ವಚನವನ್ನು ನೋಡೋಣ. ಅಷ್ಟವಿಧಾರ್ಚನೆಯನ್ ಎಷ್ಟು ಮಾಡಿದಡೇನೋ ನಿಷ್ಠೆ ನೆಲೆಗೊಳ್ಳದೆ ಭಜಿಸಿತರಲ್ ಆ ಪೂಜೆ ನಷ್ಟ ಕಂಡಯ್ಯ ಸರ್ವಜ್ಞ. ಈ ವಚನ ನೋಡಿ ಎಷ್ಟು ಸೊಗಸಾಗಿದೆ. ಅಷ್ಟವಿಧಾರ್ಚನೆಯನ್, ನಾವು ಷೋಡಶೋಪಚಾರಗಳಿಂದ ಪರಮಾತ್ಮನನ್ನು ಪೂಜೆ ಮಾಡ್ತೇವೆ, ಅಷ್ಟವಿಧಾರ್ಚನೆ ಮಾಡ್ತೇವೆ. ಹೂವು, ಗಂಧ, ಪತ್ರೆ ಎಲ್ಲವನ್ನು ಹಾಕಿ ಧೂಪ, ದೀಪ, ನೈವೇದ್ಯ ಎಲ್ಲವನ್ನು ತೋರಿಸಿ ಪರಮಾತ್ಮನಿಗೆ ಅರ್ಚನೆಯನ್ನು ಮಾಡ್ತೇವೆ. ಎಷ್ಟು ಅರ್ಚನೆ ಮಾಡಿದ್ರೇನು, ಪೂಜೆ ಮಾಡಿದ್ರೇನು, ನಿಷ್ಠೆ ನೆಲೆಗೊಳ್ಳದೆ, ದೇವರಲ್ಲಿ ನಿಷ್ಠೆ ಇಲ್ಲ, ಭಕ್ತಿ ಇಲ್ಲ, ಏಕಾಗ್ರತೆ ಇಲ್ಲ, ಸುಮ್ಮನೆ ಆಡಂಬರಕ್ಕೆ ಜನ ನೋಡಲಿ ಅಂಥೇಳಿ ನಾವು ಬುಟ್ಟಿಗಟ್ಟಲೆ ಹೂಗಳನ್ನು, ಮಂಕ್ರಿಗಟ್ಟಲೆ ಹಣ್ಣುಗಳನ್ನು, ಸಾಕಷ್ಟು ಊದ್ಗಡ್ಡಿಗಳನ್ನು, ಕರ್ಪೂರಗಳನ್ನು, ಗಂಧವನ್ನು, ಘಂಟಾನಾದವನ್ನು, ನಾನಾ ಬಗೆಯ ಪ್ರಸಾದವನ್ನು ಇಟ್ಟು ಪೂಜೆ ಮಾಡಿದ್ರೂ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರನೇ ಲಿಂಗದಲ್ಲಿ ನಿಷ್ಠೆ ಇರಬೇಕು, ಪರಮಾತ್ಮನ ನಿಷ್ಠೆ ಇರಬೇಕು. ಆ ರೀತಿ ನಿಷ್ಠೆ ಇಟ್ಟರೆ, ಇಳದೇ ಹೊಡೆದ್ರೆ ಆ ಪೂಜೆ ನಷ್ಟವಾಗುತ್ತದೆ. ದೇವರಲ್ಲಿ ನಿಷ್ಠೆ ಇಟ್ಟು ಮಾಡ್ತಕ್ಕಂಥ ಪೂಜೆ ಮಾತ್ರ ಫಲವನ್ನು ಕೊಡುತ್ತೆ, ಸಾರ್ಥಕ್ಯವನ್ನು ಪಡೆಯುತ್ತೆ ಅನ್ನೋ ಮಾತನ್ನು ಕವಿಯಲ್ಲಿ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ ಇಲ್ಲಿ. ಆದ್ದರಿಂದ ದೇವರನ್ನು ಒಲಿಸ್ಕೊಳ್ಳೋದಕ್ಕೆ ನೀವು ಪೂಜೆ ಮಾಡ್ತೀರಿ, ಪೂಜೆ ಮಾಡುವಾಗ ನಿಷ್ಠೆ ಇರಬೇಕು. ಲಿಂಗದಲ್ಲಿ ನಿಷ್ಠೆ, ಪರಮಾತ್ಮನಲ್ಲಿ ನಿಷ್ಠೆಯನ್ನು ನಾವು ಇಟ್ಕೋಬೇಕು ಅಂತಕ್ಕಂಥ ಮಾತನ್ನು ಇಲ್ಲಿ ಸರ್ವಜ್ಞ ಕವಿ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ.